ದೆಹಲಿ ಸ್ಫೋಟಕ್ಕೆ ಫರೀದಾಬಾದ್ನಲ್ಲಿ ಸ್ಕೆಚ್ ಹಾಕಲಾಗಿತ್ತು. ಅಲ್ ಫಲಾಹ ವಿವಿಯಲ್ಲೇ ಈ ಡೆಡ್ಲಿ ಪ್ಲಾನ್ ಅನ್ನ ಕೂಡ ಮಾಡಿಕೊಳ್ಳಲಾಗಿತ್ತು. ಅಲ್ ಫಲಾಹ ವಿವಿಯಲ್ಲೇ ಕುಳಿತುಕೊಂಡು ಮಾರಣ ಹೋಮಕ್ಕೆ ಮುಹೂರ್ತ ಫಿಕ್ಸ್ ಮಾಡಿದ್ರು. ದೆಹಲಿ ಸ್ಫೋಟದ ಹಿಂದಿನ ಗುಟ್ಟು ರಟ್ಟಾಗ್ತಾ ಇದೆ ಈಗ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಬಿಗ್ ಸ್ಟೋರಿ ಇದು. ಫರೀದಾಬಾದ್ನಲ್ಲಿ ಕೂತು, ಎಲ್ಲಿ ಅಲ್ ಫಲಾಹ ವಿವಿಯಲ್ಲೇ ಕೂತು ಡೆಡ್ಲಿ ಪ್ಲಾನ್ ಅನ್ನ ಮಾಡಲಾಗಿತ್ತು. ಫರೀದಾಬಾದ್ನಲ್ಲಿರುವಂತಹ ಅಲ್ ಫಲಾಹ ವಿವಿಯಲ್ಲಿ ಇವರೆಲ್ಲರೂ ಕೂಡ ವ್ಯಾಸಂಗವನ್ನು ಮಾಡ್ತಾ ಇದ್ರು, ಅಲ್ಲೇ ಮಾಡಿದ್ರು, ವಿವಿಯಲ್ಲೇ ಇದ್ರು. ಅಲ್ಲೇ ಇದ್ದಂತ ಏಳು ಜನ ಡಾಕ್ಟರ್ಗಳನ್ನ ಭದ್ರತಾ ಪಡೆಗಳು ಅರೆಸ್ಟ್ ಮಾಡಿದೆ. ಹರಿಯಾಣದ ಫರೀದಾಬಾದ್ನ ಸೆಕ್ಟರ್ ಐವತ್ತಾರಲ್ಲಿ ಈ ಪ್ಲಾನ್ ಅನ್ನ ಮಾಡಿರೋದು ಈಗ ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗಿರುವಂತಹ ಪ್ರಾಥಮಿಕ ಮಾಹಿತಿ. ಇದು ರಿಪಬ್ಲಿಕ್ ಕನ್ನಡದ ಈ ಕ್ಷಣದ ಅತಿ ದೊಡ್ಡ ಸುದ್ದಿ. ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನನ್ನ ಸಹೋದ್ಯೋಗಿ ರಂಜಿತ್ ಶಿರಿಯಾರ್ ಮತ್ತೊಮ್ಮೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ರಂಜಿತ್, ಉಗ್ರ ಡಾಕ್ಟರ್ಗಳ ಸಂಖ್ಯೆ ಏರಿಕೆ ಆಗ್ತಾನೆ ಇದೆ ಅರೆಸ್ಟ್ ಆಗಿರೋದು ಒಂದು. ಮತ್ತೊಂದು ಕಡೆ ಈ ಆತ್ಮಾಹುತಿ ದಾಳಿ ಮಾಡಿಕೊಂಡಿದ್ದಂತಹ ಡಾಕ್ಟರ್ ಉಮರ್ ಅಂತ ಶಂಕೆ ವ್ಯಕ್ತವಾಗ್ತಾ ಇದೆ. ಅದರ ಬಗ್ಗೆ ಎಷ್ಟೊತ್ತಿಗೆ ರಿಪೋರ್ಟ್ ಹೊರ ಬರುತ್ತೆ? ಜೊತೆಗೆ ಫರೀದಾಬಾದ್ನ ಅಲ್ ಫಲಾಹ ವಿವಿಯಲ್ಲಿ ಎಲ್ಲವೂ ಕೂಡ ಡೆಡ್ಲಿ ಪ್ಲಾನ್ ಆಗಿತ್ತು ಅನ್ನೋದು ಈಗ ಸಿಗ್ತಾ ಇರುವಂತ ಮಾಹಿತಿ. ಏನ್ ಕೊಡ್ತೀರಿ ಈ ಕ್ಷಣದ ಅಪ್ಡೇಟ್?
ಖಂಡಿತ ಖಂಡಿತ ನಾಗೇಂದ್ರ ಬಾಬು, ನೀವ್ ಹೇಳ್ದಂಗೆ ಫರೀದಾಬಾದ್ನ ಅಲ್ಫಹಾ ವಿವಿಯಲ್ಲಿ ಇವರು ಪ್ಲಾನ್ ಅನ್ನ ಮಾಡಿದ್ರು, ಮತ್ತೆ ಸ್ಫೋಟಕಗಳನ್ನ ಮತ್ತೆ ಅಲ್ಲಿ ಟ್ರಯಲ್ ಮಾಡ್ತಾ ಇದ್ರು ಅನ್ನುವಂತ ಮಾಹಿತಿಗೆ ಲಭ್ಯ ಆಗಿದೆ. ನಾಗೇಂದ್ರ ಬಾಬು, ಕೆಲವೇ ಕ್ಷಣದ ಹಿಂದೆ ನಾನೀಗ ನಿಂತಿದ್ದೀನಲ್ಲ ಈ ಜಾಗದಲ್ಲಿ ಎಫ್ ಎಸ್ ಎಲ್ ಅಧಿಕಾರಿಗಳು ಬಂದು ಇಲ್ಲಿ ನಿನ್ನೆ ಸ್ಫೋಟ ಆದಂತ ಸಮಯದಲ್ಲಿ ಛಿದ್ರ ಛಿದ್ರವಾದಂತಹ ಆ ಕಾರಿನ ಅವಶೇಷಗಳು ಮತ್ತೆ ಏನಾದ್ರೂ ಎವಿಡೆನ್ಸ್ಗಳು ಸಿಗುತ್ತಾ ಅಂತ ಹೇಳಿ ಕೈಯಲ್ಲಿ ಚೀಲವನ್ನ ಹಿಡಿದುಕೊಂಡು ಬಂದು ಇಲ್ಲೆಲ್ಲವೂ ಕೂಡ ಇಲ್ಲಿ ಸರ್ಚ್ ಮಾಡಿ ಇಲ್ಲಿಂದ ಹೋದ್ರು. ತನಿಖೆ ಮುಂದುವರೆದಿದೆ. ನೀವು ಹೇಳಿದಾಗೆ ಅಲ್ ಫರೀದ್ ಫರೀದ್ ಏನು ವಿವಿ ಇತ್ತಲ್ಲ, ಆ ವಿವಿಯಲ್ಲೇ ಇವರೆಲ್ಲರೂ ಕೂಡ ಮಾಸ್ಟರ್ ಪ್ಲಾನ್ ಮಾಡಿದ್ರು ಅನ್ನೋದಕ್ಕೆ ಈಗ ಬಂಧನಕ್ಕೆ ಒಳಗಾದಂತ ಆರು ಜನ ಸ್ಲೀಪರ್ ಸೆಲ್ಗಳು ಯಾರಿದ್ದಾರೆ, ಡಾಕ್ಟರ್ಗಳು ಯಾರಿದ್ದಾರೆ, ಅವರು ಕೊಟ್ಟಂತ ಮಾಹಿತಿ ಆಧಾರದ ಮೇಲೆ ಈಗ ಮಾಹಿತಿಯನ್ನ ಒಂದಿಷ್ಟು ಕಲೆ ಹಾಕಿದ್ದಾರೆ. ಸದ್ಯಕ್ಕೆ ಈಗ ಸಂಪೂರ್ಣವಾಗಿ ಈ ಏರಿಯಾವನ್ನ ಇನ್ನಷ್ಟು ಡೀಪ್ಲಿ ಈಗ ಪರಿಶೀಲನೆ ಮಾಡ್ತಾ ಇದ್ದಾರೆ. ನಾನು ಮತ್ತಷ್ಟು ನಿಮ್ಗೆ ಮಾಹಿತಿ ಹಾಗೆ ಇಲ್ಲಿನ ದೃಶ್ಯವನ್ನ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಹೋಗ್ತೀನಿ. ನಮ್ಮ ವಿ ವಿ ವಿಜಯ ನಿಮ್ಮನ್ನ ತೋರಿಸ್ತಾ ಇದ್ರೆ ನೋಡಿ, ಈಗ ನಿಮ್ಗೆ ಡೈರೆಕ್ಟ್ ವ್ಯೂ ಅಲ್ಲಿ ಕಾಣಿಸಬಹುದು. ಇಷ್ಟು ಇಷ್ಟೊತ್ತಿನವರೆಗೂ ಕೂಡ ಅಲ್ಲಿ ಇದ ಏನು ಬ್ಯಾರಿಕೇಡ್ ಹಾಕಿದ್ರು. ಆದ್ರೆ ಈಗ ಈ ಹೊತ್ತಿಗೆ ನೀವು ನೋಡ್ತಿರೋ ಹಾಗೆ ನಾಗೇಂದ್ರ ಬಾಬು, ಇಲ್ಲಿ ಕ್ಲೀನ್ ಓಪನ್ ಆಗಿದೆ ಓಪನ್ ಆಗಿದೆ. ಸಿಕ್ಕಿರುವಂತ ಕೆಲವು ಎವಿಡೆನ್ಸ್ ಗಳನ್ನ ಅಲ್ಲಿ ಆ, ಹಿರಿಯ ಅಧಿಕಾರಿಗಳು ಅಲ್ಲಿ ಕೂತು ಅವಲೋಕಿಸ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ನೋಡಿ, ನಮ್ ವಿಜಯ ಮೇಲ್ಗಡೆ ಬಂದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ಅದರ ಚಿತ್ರಣ ಕಾಣಿಸ್ಲಿಕ್ಕೆ ಸಾಧ್ಯ ಆಗುತ್ತೆ, ತೋರಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾಗೇಂದ್ರ ಬಾಬು, ಈಗ ಸಂಪೂರ್ಣವಾಗಿ ಓಪನ್ ಆಗಿದೆ. ವಿಜಯ್ ಲೋಹಿತ್ ಮೇಲ್ಗಡೆ ಬಂದ್ರೆ ನಾನ್ ನಿಮ್ಗೆ ತೋರಿಸ್ತೀನಿ. ನಾಗೇಂದ್ರ ಬಾಬು, ಕ್ಷಣ ಕ್ಷಣಕ್ಕೂ ಕೂಡ ಇಲ್ಲಿ ಕಾರ್ಯಾಚರಣೆ ಕ್ಷಿಪ್ರಗತಿಯಲ್ಲಿ ಸಾಗ್ತಾ ಇದೆ. ಅದರ ನಡುವೆ ನಿನ್ನೆ ಆದಂತಹ ಬ್ಲಾಸ್ಟ್ ಇತ್ತಲ್ಲ, ಆ ಬ್ಲಾಸ್ಟ್ ನಲ್ಲಿ ಆ ದುರಂತದಲ್ಲಿ ಆಗಿರುವಂತಹ ಏನು ಛಿದ್ರ ಛಿದ್ರವಾಗಿರುವಂತಹ.
ಇಲ್ಲಿರುವಂತಹ ಏನು ವಸ್ತುಗಳು ಮತ್ತೊಂದು ಮತ್ತೊಂದೆಲ್ಲವನ್ನು ಕೂಡ ಈಗ ಒಟ್ಟಿಗೆ ಸೇರಿಸಿ ಅಲ್ಲಿ ಅವಲೋಕಿಸ್ತಿರೋದನ್ನ ತಾವು ನೋಡ್ತಾ ಇದ್ದೀರಿ. ಪೊಲೀಸರು ಮುಂದಕ್ಕೆ ಹೋಗುವಂತೆ ನಮ್ಮನ್ನ ಕಳಿಸ್ತಾ ಇದ್ದಾರೆ. ಸದ್ಯ ನೋಡಿ, ಹಿರಿಯ ಪೊಲೀಸ್ ಅಧಿಕಾರಿಗಳೆಲ್ಲ ಇಲ್ಲೇ ಇದ್ದಾರೆ. ಬ್ಯಾರಿಕೇಟಿಂಗ್ ಗಳನ್ನ ಮುಂದ್ಗಡೆ ಹಾಕಿದ್ದಾರೆ. ಅಧಿಕಾರಿಗಳು ಇಲ್ಲೇ ಇದ್ದು ಸಂಪೂರ್ಣವನ್ನ ಇಲ್ಲಿ ಗಮನಿಸ್ತಾ ಇದ್ದಾರೆ. ಪ್ರತಿ ಹಂತದಲ್ಲೂ ಕೂಡ ಇಲ್ಲಿ ಸಿಗುವಂತಹ ಮಾಹಿತಿ ಆಧಾರದ ಮೇಲೆ ತನಿಖೆಗೆ ಪೂರಕ ಆಗುವಂತಹ ಕಾರಣದಿಂದ ಆ ಎವಿಡೆನ್ಸ್ ಗಳನ್ನ ಕಲೆ ಹಾಕ್ತಾ ಇದ್ದಾರೆ. ನೋಡಿ, ನೀವು ನೇರವಾಗಿ ನೋಡ್ತಾ ಇದ್ರೆ ಒಳಗಡೆ ಅಲ್ಲಿ ಆ ಓಪನ್ ಜಾಗದಲ್ಲಿ ನಮ್ ಬೀಜ ನಿಮಗೆ ತೋರಿಸ್ತಾರೆ. ಆ ಪರದೆಯ ಒಳಗಡೆ ಸಂಪೂರ್ಣವಾಗಿ ನಿನ್ನೆ ಆದಂತಹ ದುರಂತದಲ್ಲಿ ದುರಂತದಲ್ಲಿ ಆಗಿರುವಂತಹ ಹಾನಿ ಇದೆಯಲ್ಲ, ಅದನ್ನ ಬಹಳ ಸೂಕ್ಷ್ಮವಾಗಿ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾರೆ. ನೋಡಿ, ಕಾರಿನ ಅವಶೇಷಗಳೆಲ್ಲ ಅಲ್ಲೇ ಇದಾವೆ. I twenty car ನಿನ್ನೆ ಛಿದ್ರ ಛಿದ್ರವಾಯ್ತಲ್ಲ, ಅದ್ರ ಅವಶೇಷವನ್ನ ನಿಮ್ಗೆ ತೋರಿಸುವಂತ ಪ್ರಯತ್ನವನ್ನ ನಾವು ಮಾಡ್ತೀವಿ. ವಿಜೆ ಝೂಮ್ ಮಾಡ್ತಾ ಹೋದ್ರೆ ಆ ಪರದೆ ಒಳಗಡೆ ಏನ್ ನಡೀತಾ ಇದೆ ಅನ್ನುವಂತ ಚಿತ್ರಣವನ್ನ ತಾವು ನಾವು ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀವಿ. ಎನ್ ಐ ಅಧಿಕಾರಿಗಳಿದ್ದಾರೆ. ಎನ್ ಐ ಅಧಿಕಾರಿಗಳು ಈಗ ಸಂಪೂರ್ಣವಾಗಿ ಆ ಸ್ಥಳವನ್ನ ತಮ್ಮ ಕಂಟ್ರೋಲ್ ತೆಗೆದುಕೊಂಡಿದ್ದಾರೆ. ಅಲ್ಲಿ ಕೂಡ ಎವಿಡೆನ್ಸ್ ಕಲೆ ಹಾಕ್ತಾ ಇದ್ದಾರೆ. ಎಫ್ ಎಸ್ ಎಲ್ ಅಧಿಕಾರಿಗಳಿದ್ದಾರೆ, ಫೊರೆನ್ಸಿಕ್ ಸಿಬ್ಬಂದಿ ಇದ್ದಾರೆ, ರ್ಯಾಪಿಡ್ ಆಕ್ಷನ್ ಫೋರ್ಸ್ ನ ಸಿಬ್ಬಂದಿ ಬಂದೋಬಸ್ತ್ಗಿದ್ದಾರೆ. ಸ್ಥಳೀಯ ಪೊಲೀಸರು ಇಲ್ಲಿ ಎಲ್ಲರನ್ನು ಕೂಡ ಕ್ಲಿಯರ್ ಮಾಡ್ತಾ ಇದ್ದಾರೆ. ಚಾಂದಿನಿ ಚೌಕ್ ಇದು ಮತ್ತೊಂದು ಮಿನಿ ಮುಂಬೈ ಅಂತ ಹೇಳ್ತಾರೆ, ಅಷ್ಟು ದೊಡ್ಡ ಮಾರುಕಟ್ಟೆ ಅದು. ಅಲ್ಲಿ ಆಗುವಂತ ಎಲ್ಲಾ ವ್ಯವಹಾರಗಳು ಈಗ ಸ್ತಬ್ಧ ಆಗಿದೆ. ಕೆಂಪು ಕೋಟೆ ಎದುರುಗಡೆನೆ ಆಗಿರೋದು ದುರಂತ. ಈ ದುರಂತಕ್ಕೆ ಕಾರಣ ಏನು ಎತ್ತ ಅನ್ನೋದನ್ನ ತನಿಖೆ ಮಾಡ್ತಾ ಇದ್ದಾರೆ. ಎನ್ ಐ ಅಧಿಕಾರಿಗಳು ನಾನಾ ಆಯಾಮಗಳಲ್ಲಿ ಈಗ ತನಿಖೆಗಿಳಿದಿದ್ದಾರೆ. ಮಹಿಳಾ ವಿಂಗ್ ಕೂಡ ಇದರಲ್ಲಿ ಭಾಗಿಯಾಗಿತ್ತು ಅನ್ನೋದು ಶಾಹೀನ್ ಅವರು ಬಂಧನ ಆದ ನಂತರ ಅವರಿಂದ ಕಲೆ ಹಾಕಿರುವಂತ ಮಾಹಿತಿ. ಈ ಫ್ರಂಟ್ ಕಾಲರ್ ವೈಟ್ ಕಾಲರ್ ಟೆರರಿಸ್ಟ್ಗಳೇನಿದ್ದಾರೆ ಅವರು ಮಾಡ್ತಾ ಇದ್ದಂತ ವಿಧ್ವಂಸಕ ಕೃತ್ಯ ತೆರೆಮರೆಯಲ್ಲಿ ಇದ್ದುಕೊಂಡು ಏನು ಎತ್ತ ಅನ್ನೋದೆಲ್ಲವೂ ಕೂಡ ಬಯಲಾಗ್ತಾ ಇದೆ. ಸದ್ಯ ನೀವು ಹೇಳ್ದಂಗೆ ಅವರೆಲ್ಲರೂ ಕೂಡ ಒಂದು ಒಂದು ಕಾಲೇಜ್ನಲ್ಲಿ ಅವರು ಪ್ರೊಫೆಸರ್ ಆಗಿದ್ದುಕೊಂಡು ಈ ರೀತಿಯಾಗಿ ದೇಶ ವಿರೋಧಿ ಚಟುವಟಿಕೆನ ಮಾಡ್ತಾ ಇದ್ದದ್ದು. ಆ ದೇಶ ವಿರೋಧಿ ಚಟುವಟಿಕೆ ಯಾರಿಗ್ ತಿಳಿದ ಹಾಗೆ ಎಲ್ಲಿ ಕಂಟ್ರೋಲ್ ಆಗ್ತಾ ಇತ್ತು ಅದೆಲ್ಲವೂ ಕೂಡ ಈಗ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ನೋಡಿ, ನೀವು ನಾಗೇಂದ್ರ ಬಾಬು ಗಮನಿಸ್ತಾ ಇದ್ರೆ ಒಳಗಡೆ ಆಗ್ತಾ ಇರುವಂತಹ ಕಾರ್ಯಾಚರಣೆಯ ದೃಶ್ಯವನ್ನ ನಿಮಗೆ ತೋರಿಸ್ತಾ ಇದೀವಿ ನಾವು. ಆ ಪರದೆಯ ಒಳಗಡೆ ಆಗ್ತಾ ಇರುವಂತಹ ಕಾರ್ಯಾಚರಣೆಯ ದೃಶ್ಯವನ್ನ ನಿಮಗೆ ತೋರಿಸ್ತಾ ಇದೀವಿ. ನೋಡಿ ನಾಗೇಂದ್ರ ಬಾಬು, ಆ ಓಪನ್ ಜಾಗದಲ್ಲಿ ನೀವು ನೋಡ್ತಾ ಹೋದ್ರೆ ಒಳಗಡೆ ವಾಹನದ ಅವಶೇಷಗಳು ನಿಮಗೆ ಕಾಣಿಸುತ್ತೆ. ನಿನ್ನೆ ಬ್ಲಾಸ್ಟ್ ಆದಾಗ ಸುಮಾರು ಏಳೆಂಟು ವಾಹನಗಳು ಸುಟ್ಟು ಕರಕಲಾಗಿತ್ತು. ಆ ಸ್ಫೋಟದ ತೀವ್ರತೆ ಎಷ್ಟಿತ್ತು ಅಂತ ಕೇಳಿದ್ರೆ ಆ ವಾಹನದ ಒಳಗಡೆ ಇದ್ದವರ ದೇಹ ಛಿದ್ರ ಛಿದ್ರವಾಗಿತ್ತು. ಇಲ್ಲೆಲ್ಲ ಇವತ್ತು ಏನು ಓಡಾಡ್ತಾ ಇದ್ದಾರೆ ಪೊಲೀಸರು, ಇಲ್ಲೆಲ್ಲವೂ ಕೂಡ ರಕ್ತದ ಓಕುಳಿಯ ಹರಿದಿತ್ತು.
ರಂಜಿತ್ ರಂಜಿತ್ ಹಾಗೆ ಸಂಪರ್ಕ. ದೆಹಲಿ ಸ್ಫೋಟಕ್ಕೆ ಫರೀದಾಬಾದ್ನಲ್ಲಿ ಸ್ಕೆಚ್ ಹಾಕಲಾಗಿತ್ತು. ಅಲ್ ಫಲಾಹ ವಿವಿಯಲ್ಲೇ ಈ ಡೆಡ್ಲಿ ಪ್ಲಾನ್ ಅನ್ನ ಕೂಡ ಮಾಡಿಕೊಳ್ಳಲಾಗಿತ್ತು. ಅಲ್ ಫಲಾಹ ವಿವಿಯಲ್ಲೇ ಕುಳಿತುಕೊಂಡು ಮಾರಣ ಹೋಮಕ್ಕೆ ಮುಹೂರ್ತ ಫಿಕ್ಸ್ ಮಾಡಿದ್ರು. ದೆಹಲಿ ಸ್ಫೋಟದ ಹಿಂದಿನ ಗುಟ್ಟು ರಟ್ಟಾಗ್ತಾ ಇದೆ ಈಗ. republic kannada ದಲ್ಲಿ ಮತ್ತೊಂದು ಬಿಗ್ ಸ್ಟೋರಿ ಇದು.
ಫರಿದಾಬಾದ್ನಲ್ಲಿ ಕೂತು, ಎಲ್ಲಿ ಅಲ್ ಫಲಾಹ ವಿವಿಯಲ್ಲೇ ಕೂತು ಡೆಡ್ಲಿ ಪ್ಲಾನ್ ಅನ್ನ ಮಾಡಲಾಗಿತ್ತು. ಫರಿದಾಬಾದ್ನಲ್ಲಿರುವಂತಹ ಅಲ್ ಫಲಾಹ ವಿವಿಯಲ್ಲಿ ಇವರೆಲ್ಲರೂ ಕೂಡ ವ್ಯಾಸಂಗವನ್ನು ಮಾಡ್ತಾ ಇದ್ರು, ಅಲ್ಲೇ ಮಾಡಿದ್ರು, ವಿವಿಯಲ್ಲೇ ಇದ್ರು. ಅಲ್ಲೇ ಇದ್ದಂತ ಏಳು ಜನ ಡಾಕ್ಟರ್ಗಳನ್ನ ಭದ್ರತಾ ಪಡೆಗಳು ಅರೆಸ್ಟ್ ಮಾಡಿದೆ. ಹರಿಯಾಣದ ಫರಿದಾಬಾದ್ನ ಸೆಕ್ಟರ್ ಐವತ್ತಾರಲ್ಲಿ ಈ ಪ್ಲಾನ್ ಅನ್ನ ಮಾಡಿರೋದು ಈಗ ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗಿರುವಂತಹ ಪ್ರಾಥಮಿಕ ಮಾಹಿತಿ. ಇದು republic kannada ದ ಈ ಕ್ಷಣದ ಅತಿ ದೊಡ್ಡ ಸುದ್ದಿ. ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನನ್ನ ಸಹೋದ್ಯೋಗಿ ರಂಜಿತ್ ಶಿರಿಯಾರ್ ಮತ್ತೊಮ್ಮೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ರಂಜಿತ್, ಉಗ್ರ ಡಾಕ್ಟರ್ಗಳ ಸಂಖ್ಯೆ ಏರಿಕೆ ಆಗ್ತಾನೆ ಇದೆ ಅರೆಸ್ಟ್ ಆಗಿರೋದು ಒಂದು. ಮತ್ತೊಂದು ಕಡೆ ಈ ಆತ್ಮಾಹುತಿ ದಾಳಿ ಮಾಡಿಕೊಂಡಿದಂತಹ ಡಾಕ್ಟರ್ ಉಮರ್ ಅಂತ ಶಂಕೆ ವ್ಯಕ್ತವಾಗ್ತಾ ಇದೆ, ಅದರ ಬಗ್ಗೆ ಎಷ್ಟೊತ್ತಿಗೆ ರಿಪೋರ್ಟ್ ಹೊರ ಬರುತ್ತೆ. ಜೊತೆಗೆ ಫರಿದಾಬಾದ್ನ ಅಲ್ ಫಲಾಹ ವಿವಿಯಲ್ಲಿ ಎಲ್ಲವೂ ಕೂಡ ಡೆಡ್ಲಿ ಪ್ಲಾನ್ ಆಗಿತ್ತು ಅನ್ನೋದು ಈಗ ಸಿಗ್ತಾ ಇರುವಂತ ಮಾಹಿತಿ. ಏನ್ ಕೊಡ್ತೀರಿ ಈ ಕ್ಷಣದ ಅಪ್ಡೇಟ್?
ಖಂಡಿತ ಖಂಡಿತ ನಾಗೇಂದ್ರ ಬಾಬು, ನೀವ್ ಹೇಳ್ದಂಗೆ ಫರೀದಾಬಾದ್ನ ಅಲ್ಫಹಾ ವಿವಿಯಲ್ಲಿ ಇವರು ಪ್ಲಾನ್ ಅನ್ನ ಮಾಡಿದ್ರು ಮತ್ತೆ ಸ್ಫೋಟಕಗಳನ್ನ ಮತ್ತೆ ಅಲ್ಲಿ ಟ್ರಯಲ್ ಮಾಡ್ತಾ ಇದ್ರು ಅನ್ನುವಂತ ಮಾಹಿತಿಗೆ ಲಭ್ಯ ಆಗಿದೆ. ನಾಗೇಂದ್ರ ಬಾಬು, ಕೆಲವೇ ಕ್ಷಣದ ಹಿಂದೆ ನಾನೀಗ ನಿಂತಿದ್ದೀನಲ್ಲ ಈ ಜಾಗದಲ್ಲಿ ಎಫ್ ಎಸ್ ಎಲ್ ಅಧಿಕಾರಿಗಳು ಬಂದು ಇಲ್ಲಿ ನಿನ್ನೆ ಸ್ಫೋಟ ಆದಂತ ಸಮಯದಲ್ಲಿ ಛಿದ್ರ ಛಿದ್ರವಾದಂತಹ ಆ ಕಾರಿನ ಅವಶೇಷಗಳು ಮತ್ತೆ ಏನಾದ್ರೂ ಎವಿಡೆನ್ಸ್ಗಳು ಸಿಗುತ್ತಾ ಅಂತ ಹೇಳಿ ಕೈಯಲ್ಲಿ ಚೀಲವನ್ನ ಹಿಡಿದುಕೊಂಡು ಬಂದು ಇಲ್ಲೆಲ್ಲವೂ ಕೂಡ ಇಲ್ಲಿ ಸರ್ಚ್ ಮಾಡಿ ಇಲ್ಲಿಂದ ಹೋದ್ರು. ತನಿಖೆ ಮುಂದುವರೆದಿದೆ. ನೀವು ಹೇಳಿದಾಗೆ ಅಲ್ ಫರೀದ್ ಫರೀದ್ ಏನು ವಿವಿ ಇತ್ತಲ್ಲ, ಆ ವಿವಿಯಲ್ಲೇ ಇವರೆಲ್ಲರೂ ಕೂಡ ಮಾಸ್ಟರ್ ಪ್ಲಾನ್ ಮಾಡಿದ್ರು ಅನ್ನೋದಕ್ಕೆ ಈಗ ಬಂಧನಕ್ಕೆ ಒಳಗಾದಂತ ಆರು ಜನ ಸ್ಲೀಪರ್ ಸೆಲ್ಗಳು ಯಾರಿದ್ದಾರೆ, ಡಾಕ್ಟರ್ಗಳು ಯಾರಿದ್ದಾರೆ, ಅವರು ಕೊಟ್ಟಂತ ಮಾಹಿತಿ ಆಧಾರದ ಮೇಲೆ ಈಗ ಮಾಹಿತಿಯನ್ನ ಒಂದಿಷ್ಟು ಕಲೆ ಹಾಕಿದ್ದಾರೆ. ಸದ್ಯಕ್ಕೆ ಈಗ ಸಂಪೂರ್ಣವಾಗಿ ಈ ಏರಿಯಾವನ್ನ ಇನ್ನಷ್ಟು ಡೀಪ್ಲಿ ಈಗ ಪರಿಶೀಲನೆ ಮಾಡ್ತಾ ಇದ್ದಾರೆ. ನಾನು ಮತ್ತಷ್ಟು ನಿಮ್ಗೆ ಮಾಹಿತಿ ಹಾಗೆ ಇಲ್ಲಿನ ದೃಶ್ಯವನ್ನ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಹೋಗ್ತೀನಿ. ನಮ್ಮ ವಿ ವಿ ವಿಜಯ ನಿಮ್ಮನ್ನ ತೋರಿಸ್ತಾ ಇದ್ರೆ ನೋಡಿ, ಈಗ ನಿಮ್ಗೆ ಡೈರೆಕ್ಟ್ ವ್ಯೂ ಅಲ್ಲಿ ಕಾಣಿಸಬಹುದು. ಇಷ್ಟು ಇಷ್ಟೊತ್ತಿನವರೆಗೂ ಕೂಡ ಅಲ್ಲಿ ಇದ ಏನು ಬ್ಯಾರಿಕೇಡ್ ಹಾಕಿದ್ರು. ಆದ್ರೆ ಈಗ ಈ ಹೊತ್ತಿಗೆ ನೀವು ನೋಡ್ತಿರೋ ಹಾಗೆ ನಾಗೇಂದ್ರ ಬಾಬು, ಇಲ್ಲಿ ಕ್ಲೀನ್ ಓಪನ್ ಆಗಿದೆ ಓಪನ್ ಆಗಿದೆ. ಸಿಕ್ಕಿರುವಂತ ಕೆಲವು ಎವಿಡೆನ್ಸ್ ಗಳನ್ನ ಅಲ್ಲಿ ಆ ಹಿರಿಯ ಅಧಿಕಾರಿಗಳು ಅಲ್ಲಿ ಕೂತು ಅವಲೋಕಿಸ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ನೋಡಿ, ನಮ್ ವಿಜಯ ಮೇಲ್ಗಡೆ ಬಂದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ಅದರ ಚಿತ್ರಣ ಕಾಣಿಸ್ಲಿಕ್ಕೆ ಸಾಧ್ಯ ಆಗುತ್ತೆ, ತೋರಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾಗೇಂದ್ರ ಬಾಬು, ಈಗ ಸಂಪೂರ್ಣವಾಗಿ ಓಪನ್ ಆಗಿದೆ. ವಿಜಯ್ ಲೋಹಿತ್ ಮೇಲ್ಗಡೆ ಬಂದ್ರೆ ನಾನ್ ನಿಮ್ಗೆ ತೋರಿಸ್ತೀನಿ. ನಾಗೇಂದ್ರ ಬಾಬು, ಕ್ಷಣ ಕ್ಷಣಕ್ಕೂ ಕೂಡ ಇಲ್ಲಿ ಕಾರ್ಯಾಚರಣೆ ಕ್ಷಿಪ್ರಗತಿಯಲ್ಲಿ ಸಾಗ್ತಾ ಇದೆ. ಅದರ ನಡುವೆ ನಿನ್ನೆ ಆದಂತಹ ಬ್ಲಾಸ್ಟ್ ಇತ್ತಲ್ಲ, ಆ ಬ್ಲಾಸ್ಟ್ ನಲ್ಲಿ ಆ ದುರಂತದಲ್ಲಿ ಆಗಿರುವಂತಹ ಏನು ಛಿದ್ರ ಛಿದ್ರವಾಗಿರುವಂತಹ ಇಲ್ಲಿರುವಂತಹ ಏನು ವಸ್ತುಗಳು ಮತ್ತೊಂದು ಮತ್ತೊಂದು ಎಲ್ಲವನ್ನು ಕೂಡ ಈಗ ಒಟ್ಟಿಗೆ ಸೇರಿಸಿ ಅಲ್ಲಿ ಅವಲೋಕಿಸ್ತಿರೋದನ್ನ ತಾವು ನೋಡ್ತಾ ಇದ್ದೀರಿ. ಪೊಲೀಸರು ಮುಂದಕ್ಕೆ ಹೋಗುವಂತೆ ನಮ್ಮನ್ನ ಕಳಿಸ್ತಾ ಇದ್ದಾರೆ. ಸದ್ಯ ನೋಡಿ, ಹಿರಿಯ ಪೊಲೀಸ್ ಅಧಿಕಾರಿಗಳೆಲ್ಲ ಇಲ್ಲೇ ಇದ್ದಾರೆ. ಬ್ಯಾರಿಕೇಟಿಂಗ್ ಗಳನ್ನ ಮುಂದ್ಗಡೆ ಹಾಕಿದ್ದಾರೆ. ಅಧಿಕಾರಿಗಳು ಇಲ್ಲೇ ಇದ್ದು ಸಂಪೂರ್ಣವನ್ನ ಇಲ್ಲಿ ಗಮನಿಸ್ತಾ ಇದ್ದಾರೆ. ಪ್ರತಿ ಹಂತದಲ್ಲೂ ಕೂಡ ಇಲ್ಲಿ ಸಿಗುವಂತಹ ಮಾಹಿತಿ ಆಧಾರದ ಮೇಲೆ ತನಿಖೆಗೆ ಪೂರಕ ಆಗುವಂತಹ ಕಾರಣದಿಂದ ಆ ಎವಿಡೆನ್ಸ್ ಗಳನ್ನ ಕಲೆ ಹಾಕ್ತಾ ಇದ್ದಾರೆ. ನೋಡಿ, ನೀವು ನೇರವಾಗಿ ನೋಡ್ತಾ ಇದ್ರೆ ಒಳಗಡೆ ಅಲ್ಲಿ ಆ ಓಪನ್ ಜಾಗದಲ್ಲಿ ನಮ್ ಬೀಜ ನಿಮಗೆ ತೋರಿಸ್ತಾರೆ. ಆ ಪರದೆಯ ಒಳಗಡೆ ಸಂಪೂರ್ಣವಾಗಿ ನಿನ್ನೆ ಆದಂತಹ ದುರಂತದಲ್ಲಿ ದುರಂತದಲ್ಲಿ ಆಗಿರುವಂತಹ ಹಾನಿ ಇದೆಯಲ್ಲ, ಅದನ್ನ ಬಹಳ ಸೂಕ್ಷ್ಮವಾಗಿ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾರೆ. ನೋಡಿ, ಕಾರಿನ ಅವಶೇಷಗಳೆಲ್ಲ ಅಲ್ಲೇ ಇದಾವೆ. I twenty car ನಿನ್ನೆ ಛಿದ್ರ ಛಿದ್ರವಾಯ್ತಲ್ಲ, ಅದ್ರ ಅವಶೇಷವನ್ನ ನಿಮ್ಗೆ ತೋರಿಸುವಂತ ಪ್ರಯತ್ನವನ್ನ ನಾವು ಮಾಡ್ತೀವಿ. ವಿಜೆ ಝೂಮ್ ಮಾಡ್ತಾ ಹೋದ್ರೆ ಆ ಪರದೆ ಒಳಗಡೆ ಏನ್ ನಡೀತಾ ಇದೆ ಅನ್ನುವಂತ ಚಿತ್ರಣವನ್ನ ತಾವು ನಾವು ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀವಿ. ಎನ್ ಐ ಅಧಿಕಾರಿಗಳಿದ್ದಾರೆ. ಎನ್ ಐ ಅಧಿಕಾರಿಗಳು ಈಗ ಸಂಪೂರ್ಣವಾಗಿ ಆ ಸ್ಥಳವನ್ನ ತಮ್ಮ ಕಂಟ್ರೋಲ್ ತೆಗೆದುಕೊಂಡಿದ್ದಾರೆ. ಅಲ್ಲಿ ಕೂಡ ಎವಿಡೆನ್ಸ್ ಕಲೆ ಹಾಕ್ತಾ ಇದ್ದಾರೆ. ಎಫ್ ಎಸ್ ಎಲ್ ಅಧಿಕಾರಿಗಳಿದ್ದಾರೆ, ಫೊರೆನ್ಸಿಕ್ ಸಿಬ್ಬಂದಿ ಇದ್ದಾರೆ, ರ್ಯಾಪಿಡ್ ಆಕ್ಷನ್ ಫೋರ್ಸ್ ನ ಸಿಬ್ಬಂದಿ ಬಂದೋಬಸ್ತ್ಗಿದ್ದಾರೆ. ಸ್ಥಳೀಯ ಪೊಲೀಸರು ಇಲ್ಲಿ ಎಲ್ಲರನ್ನೂ ಕೂಡ ಕ್ಲಿಯರ್ ಮಾಡ್ತಾ ಇದ್ದಾರೆ. ಚಾಂದಿನಿ ಚೌಕ್ ಇದು ಮತ್ತೊಂದು ಮಿನಿ ಮುಂಬೈ ಅಂತ ಹೇಳ್ತಾರೆ, ಅಷ್ಟು ದೊಡ್ಡ ಮಾರುಕಟ್ಟೆ ಅದು. ಅಲ್ಲಿ ಆಗುವಂತ ಎಲ್ಲಾ ವ್ಯವಹಾರಗಳು ಈಗ ಸ್ತಬ್ಧ ಆಗಿದೆ. ಕೆಂಪು ಕೋಟೆ ಎದುರುಗಡೆನೆ ಆಗಿರೋದು ದುರಂತ. ಈ ದುರಂತಕ್ಕೆ ಕಾರಣ ಏನು ಎತ್ತ ಅನ್ನೋದನ್ನ ತನಿಖೆ ಮಾಡ್ತಾ ಇದ್ದಾರೆ. ಎನ್ ಐ ಅಧಿಕಾರಿಗಳು ನಾನಾ ಆಯಾಮಗಳಲ್ಲಿ ಈಗ ತನಿಖೆಗಿಳಿದಿದ್ದಾರೆ. ಮಹಿಳಾ ವಿಂಗ್ ಕೂಡ ಇದರಲ್ಲಿ ಭಾಗಿಯಾಗಿತ್ತು ಅನ್ನೋದು ಶಾಹೀನ್ ಅವರು ಬಂಧನ ಆದ ನಂತರ ಅವರಿಂದ ಕಲೆ ಹಾಕಿರುವಂತ ಮಾಹಿತಿ. ಈ ಫ್ರಂಟ್ ಕಾಲರ್ ವೈಟ್ ಕಾಲರ್ ಟೆರರಿಸ್ಟ್ಗಳೇನಿದ್ದಾರೆ ಅವರು ಮಾಡ್ತಾ ಇದ್ದಂತ ವಿಧ್ವಂಸಕ ಕೃತ್ಯ ತೆರೆಮರೆಯಲ್ಲಿ ಇದ್ದುಕೊಂಡು ಏನು ಎತ್ತ ಅನ್ನೋದೆಲ್ಲವೂ ಕೂಡ ಬಯಲಾಗ್ತಾ ಇದೆ. ಸದ್ಯ ನೀವು ಹೇಳ್ದಂಗೆ ಅವರೆಲ್ಲರೂ ಕೂಡ ಒಂದು ಒಂದು ಕಾಲೇಜ್ನಲ್ಲಿ ಅವರು ಪ್ರೊಫೆಸರ್ ಆಗಿದ್ದುಕೊಂಡು ಈ ರೀತಿಯಾಗಿ ದೇಶ ವಿರೋಧಿ ಚಟುವಟಿಕೆನ ಮಾಡ್ತಾ ಇದ್ದದ್ದು. ಆ ದೇಶ ವಿರೋಧಿ ಚಟುವಟಿಕೆ ಯಾರಿಗ್ ತಿಳಿದ ಹಾಗೆ ಎಲ್ಲಿ ಕಂಟ್ರೋಲ್ ಆಗ್ತಾ ಇತ್ತು ಅದೆಲ್ಲವೂ ಕೂಡ ಈಗ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ನೋಡಿ, ನೀವು ನಾಗೇಂದ್ರ ಬಾಬು ಗಮನಿಸ್ತಾ ಇದ್ರೆ ಒಳಗಡೆ ಆಗ್ತಾ ಇರುವಂತಹ ಕಾರ್ಯಾಚರಣೆಯ ದೃಶ್ಯವನ್ನ ನಿಮಗೆ ತೋರಿಸ್ತಾ ಇದೀವಿ ನಾವು. ಆ ಪರದೆಯ ಒಳಗಡೆ ಆಗ್ತಾ ಇರುವಂತಹ ಕಾರ್ಯಾಚರಣೆಯ ದೃಶ್ಯವನ್ನ ನಿಮಗೆ ತೋರಿಸ್ತಾ ಇದೀವಿ. ನೋಡಿ ನಾಗೇಂದ್ರ ಬಾಬು, ಆ ಓಪನ್ ಜಾಗದಲ್ಲಿ ನೀವು ನೋಡ್ತಾ ಹೋದ್ರೆ ಒಳಗಡೆ ವಾಹನದ ಅವಶೇಷಗಳು ನಿಮಗೆ ಕಾಣಿಸುತ್ತೆ. ನಿನ್ನೆ ಬ್ಲಾಸ್ಟ್ ಆದಾಗ ಸುಮಾರು ಏಳೆಂಟು ವಾಹನಗಳು ಸುಟ್ಟು ಕರಕಲಾಗಿತ್ತು. ಆ ಸ್ಫೋಟದ ತೀವ್ರತೆ ಎಷ್ಟಿತ್ತು ಅಂತ ಕೇಳಿದ್ರೆ ಆ ವಾಹನದ ಒಳಗಡೆ ಇದ್ದವರ ದೇಹ ಛಿದ್ರ ಛಿದ್ರವಾಗಿತ್ತು. ಇಲ್ಲೆಲ್ಲ ಇವತ್ತು ಏನು ಓಡಾಡ್ತಾ ಇದ್ದಾರೆ ಪೊಲೀಸ್.